Ananth Nag, Samantha, Diganth, Sumanth, ನಮ್ಮ ex M P Ananth Kumar ಅವರು, ಜೊತೆಗೆ ಫೇಮಸ್ ಸೂಪರ್ ಸ್ಟಾರ್ ರಜನಿಕಾಂತ್, ಇವರಿಷ್ಟರ ಹೆಸರಲ್ಲೂ ಕಾಮನ್ ಇರುವಂಥದ್ದು ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? Anth ಅನ್ನೋ ಒಂದು ಶಬ್ದ, Anth A N T H ಅಂತ ಹೇಳಿ ಯಾರ ಹೆಸರು ಎಂಡ್ ಆಗುತ್ತೆ ಅಲ್ವಾ, ಅಥವಾ ಹೆಸರಲ್ಲಿ ಎ ಎನ್ ಟಿ ಹೆಚ್ ಅಂತ ಬಂದಿದ್ರು ಕೂಡ ಅವ್ರು ಸಿಕ್ಕಾಪಟ್ಟೆ ಹೆಸರು ಮಾಡ್ತಾರೆ. ಕೇವಲ ಹೆಸರು ಮಾಡೋದಷ್ಟೇ ಅಲ್ಲ, ಅವರು ಜೀವನದಲ್ಲಿ ಬರುವಂಥ ಯಾವುದೇ ಒಂದು ಕಷ್ಟವನ್ನ ಎದುರಿಸಿ ನಿಲ್ತು ಅದನ್ನ ಸಾಧಿಸ್ತಾರೆ. ಜೀವನದಲ್ಲಿ ಅವ್ರು ಅನ್ಕೊಂಡಿದ್ದನ್ನ ಸಾಧಿಸಿ ಮುಂದೆ ಬರುವಂಥ ಕೆಲಸವನ್ನ ಮಾಡ್ತಾರೆ. ನಿಮ್ಮ ಹೆಸರಲ್ಲೂ ಕೂಡ ಎ ಎನ್ ಟಿ ಹೆಚ್ ಈ ವರ್ಡ್ಸ್ ಇದ್ರೆ ಅಂಡ್ ಇದು ಕಂಟಿನ್ಯೂಸ್ ಆಗಿ ಅಂತ ಅಂತ ಇರಬೇಕು. ಸೊ ದಿಗಂತವನ್ನ ಮುಟ್ಟುವಂತ ಒಂದು ಶಕ್ತಿ ಈ ಒಂದು ಅಕ್ಷರಗಳಲ್ಲಿ ಇರುತ್ತೆ ಅಂತ ಹೇಳ್ತಾ, ನ್ಯೂಮರಾಲಜಿ ಅಂತ ಬಂದಾಗ ಹೆಸರಿಡ್ಬೇಕಾದ್ರೆ ನೋಡುವಂಥ ಅಕ್ಷರಗಳಲ್ಲಿ ಈ ಒಂದು ಅಕ್ಷರ ಕೂಡ ಸಾಕಷ್ಟು ಪವರ್ಫುಲ್ ಆಗಿರುತ್ತೆ. ನಿಮ್ಮ ಹೆಸರಲ್ಲೂ ಕೂಡ ಈ ಅಕ್ಷರಗಳು ಬಂತು ಅಂತಂದ್ರೆ ನಿಮ್ಮಲ್ಲೂ ಕೂಡ ಸಾಕಷ್ಟು ಇನ್ನರ್ ಪವರ್ಸ್ ಇರುತ್ತೆ, ಕೆಪಬಿಲಿಟಿ ಇರುತ್ತೆ. ಅದನ್ನ ಕಂಡುಹಿಡಿದು ನೀವು ಅದನ್ನು ಯೂಸ್ ಮಾಡ್ಕೊಂಡಾಗ ರಜನಿಕಾಂತ್ ಅವರಂತೆ ನೀವು ಕೂಡ ಸೂಪರ್ ಸ್ಟಾರ್ ಆಗ್ಬೋದು ನಿಮ್ಮ ಒಂದು ಲೈಫಲ್ಲಿ. ಆ್ಯಂಡ್ ಈ ಅಕ್ಷರಗಳಿದ್ದು ನನ್ನ ಲೈಫಲ್ಲಿ ಏನೂ ಆಗ್ತಾ ಇಲ್ಲ ಅಂದರೆ ಅದ್ರ ಜೊತೆ ಇರುವಂಥ ಬೇರೆ ಅಕ್ಷರಗಳು ಕೂಡ ಕಾರಣ ಆಗಿರ್ಬೋದು. ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ ನ್ಯೂಮರಾಲಜಿ ಜೊತೆ.